ಟೀ ಟೈಮ್ ಸ್ನ್ಯಾಕ್ಸಿಗೋಸ್ಕರ ನೋಡಿ ಆಲೂಗಡ್ಡೆ ಚಿಪ್ಸ್ ಮಾಡ್ತಾಯಿದ್ದೀವಿ. ಇದಂತೂ ತುಂಬಾ ಈಜಿ, ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಆಲೂಗಡ್ಡೆನ ಈ ರೀತಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೆ ನಾನು. ಇವಾಗ ಇದನ್ನು ಸಣ್ಣಕ್ಕೆ ಉದ್ದುದ್ದೇ ಹೆಚ್ಕೋಬೇಕ್ರಿ ತಳ್ಳಗೆ. ನೋಡಿ, ಈ ರೀತಿ ಹೆಚ್ಕೋಬೇಕು. ನಾವು ತೋರಿಸೋದಲ್ಲ ಆ ರೀತಿ ಸ್ವಲ್ಪ ಆ ಕಡೆ ಈ ಕಡೆ ತೆಗೆದುಬಿಟ್ಟು ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡ್ಕೋಬೇಕು. ಇದಂತೂ ತುಂಬಾ ಈಜಿ ಮತ್ತು ಟೇಸ್ಟ್ ಕೂಡ ಹಂಗೆ ಇರುತ್ತೆ. ನೋಡಿ, ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಇದನ್ನು ಫ್ರೈ ಮಾಡೋದಕ್ಕೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊತಿದ್ದೀವಿ ಬಾಣಲೆ ಇಟ್ಟು. ನೋಡಿ, ಎಣ್ಣೆ ಕೂಡ ಕಾದಿದೆ. ಸ್ವಲ್ಪ ಸ್ವಲ್ಪ ಹಾಕೋಬೇಕು. ನಾವು ಅದಿಷ್ಟರಾಗ ಎರಡು ಸತಿ ಕರೆದಿದ್ದೀವಿ. ನಾವು ಹೆಚ್ಕೊಂಡಿರೋಂಥ ಚಿಪ್ಸಲ್ಲಿ ಒಂದು ಅಷ್ಟೇ ಇನ್ನೊಂದು ಸ್ಟೆಪ್ ಆಗೋಷ್ಟು ಎತ್ತಿಟ್ಟಿದ್ದೀವಿ ನಾವು. ಇವು ಫ್ರೈ ಆದಮೇಲೆ ಅವು ಕೂಡ ಫ್ರೈ ಮಾಡ್ಕೊತೀವಿ. ಒಂದೇ ಸರಿಗೆ ಹಾಕ್ಬಾರ್ದು, ಚೆನ್ನಾಗಿ ಫ್ರೈ ಆಗಲ್ಲ. ಅದಕ್ಕೋಸ್ಕರ ನೋಡಿ ಇಷ್ಟೇ ಹಾಕ್ಕೊಂಡು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು ಇವನ್ನ. ಸ್ವಲ್ಪ ಟೈಮ್ ತಗೊಳುತ್ತೆ ಆಲೂಗಡ್ಡೆ ಬೇಯೋದಕ್ಕೆ. ಸ್ವಲ್ಪ ನಮಗೆ ಕ್ರಿಸ್ಪಿಯಾಗಿ ಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಟೈಮ್ ತಗೊಳುತ್ತೆ. ಈ ರೀತಿ ಇದು ಒಂದು ಚೌಟಿಂದ ಈ ರೀತಿ ಫ್ರೈ ಮಾಡಿರಿ, ತಿರುಗಿಸಿ ತಿರುಗಿಸಿ ಕ್ಲೀನಾಗಿ. ನೋಡಿ, ಈಗ ನಾವು ಒಂದು ಪೇಪರ್ ಹಾಕ್ಕೊಂಬಿಟ್ಟು ಪೇಪರ್ ಮೇಲೆ ಹಾಕ್ಕೊತಾ ಇದ್ದೀವಿ. ಅದರಲ್ಲಿರೋಂಥ ಎಣ್ಣೆ ಅಂಶ ಎಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು. ಮತ್ತು ನೋಡಿ, ಇನ್ನೊಂದು ಸ್ಟೆಪ್ ಕೂಡ ಅದೇ ರೀತಿ ಮಾಡ್ಕೊತಾ ಇದ್ದೀವಿ ನಾವು. ಮನೇಲಿ ಆಲೂಗಡ್ಡೆ ಇದ್ದರೆ ಸಾಕ್ರಿ, ನಾವೇ ಮಾಡ್ಕೋಬೋದು ಈ ರೀತಿ. ಟೀ ಟೈಮ್ ಸ್ನ್ಯಾಕ್ಸ್ ಆಗಿರ್ಬೋದು, ಊಟದ ಜೊತೆ ನೆಂಚ್ಕೊಳ್ಳೋದಕ್ಕಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾವೇ ದುಡ್ಡು ಕೊಟ್ಟು ತರೋಕ್ಕಿಂತ ಹೊರಗಡೆಯಿಂದ ನಾವೇ ಮಾಡ್ಕೋಬೋದು. ನೋಡಿ, ಇವಾಗ ರುಚಿ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀವಿ. ಸ್ವಲ್ಪ ಖಾರದ ಪುಡಿ, ಉಪ್ಪು ಖಾರದ ಪುಡಿ ಹಾಕಿದ್ರೇ ಇವಕ್ಕೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಎಷ್ಟು ಬೇಕಷ್ಟು ಖಾರ ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ನೋಡಿ, ಇವಾಗ ರೆಡಿ ಆಯಿತು ನಮ್ಮ ಚಿಪ್ಸು. ನೋಡಿದ್ರಲ್ಲ, ಎಷ್ಟು ಸಿಂಪಲ್, ಎಷ್ಟು ಬೇಗನೆ ಆಗುತ್ತೆ. ಆಲೂಗಡ್ಡೆ ಒಂದಿದ್ದರೆ ಮುಗೀತು ನೋಡಿ. ಏನು ಬೇಕಾದ್ರೂ ಮಾಡ್ಬೋದು ನಾವು, ಯಾವ ರೀತಿ ಬೇಕಾದರೂ. ನೋಡಿ, ಇದನ್ನು ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.